ಎಲ್ಲರಿಗೂ ನಮಸ್ಕಾರ ರೀ. ಇವತ್ತೇನೆ ಸರೋಜಿ ದಿನ ವಿಡಿಯೋದಾಗ ನಗ್ಸಕಿ ಮಸ್ತ್ ಕಾಮಿಡಿ ಮಾಡಾಕಿ ಇವತ್ತೇನ ಅಳಾಕತ್ತಾಳ ಅಂತಂದು ಅನ್ಕೊಳಕತ್ತೀರ್ನ. ಅದಕ್ಕೂ ಒಂದು ಕಾರಣ ಐತ್ರಿ. ಏನೇ ಕಾರಣ ಅಂದ್ರೆ, ನಾನು ದಿನ ಎರಡು ಹಾಂ ಎರಡಂತೂ ವಿಡಿಯೋ ಹಾಕಿರ್ತೀನಿ. ನಮಗೆ ಸನೇಕ ನಾಲ್ಕು ಸಾವಿರ ಜನ ಸಬ್ಸ್ಕ್ರೈಬರ್ ಅದಾರಿ. ಆದರೆ ನಾನು ವಿಡಿಯೋಸ್ ಹಾಕಿದ್ರೆ ಬರೀ ಎರಡುನೂರು ಜನ ಮುನ್ನೂರು ಜನ ಅಷ್ಟೇ ನೋಡ್ತಾರೆ. ಯಾಕಂದರೆ ನಾನು ಕಷ್ಟಪಟ್ಕೊಂಡು ವಿಡಿಯೋ ಮಾಡಿರ್ತೀನಿ ರೀ. ವಿಡಿಯೋ ಮಾಡಿ ಅಪ್ಲೋಡ ಮಾಡಿ ಅಪ್ಲೋಡು ಮಾಡಿರ್ತೀನಿ. ಆದರೆ ವ್ಯೂಸ್ ಮಾತ್ರ ಎರಡುನೂರು ಮುನ್ನೂರು ಅಷ್ಟೆ. ಎಷ್ಟೋ ಕಷ್ಟಪಟ್ಕೊಂಡು ವಿಡಿಯೋ ಹಾಕಿದ್ರೆ ಬರೀ ಎರಡುನೂರು ಜನ ಮುನ್ನೂರು ಜನ ನೋಡಿದ್ರೆ ಭಾಳ ಅಂದ್ರೆ ಭಾಳ ಬೇಜಾರಾಗ್ಬಿಡ್ತೈತ್ರಿ. ಸುಮ್ಮನೆ ವಿಡಿಯೋಸ ಮಾಡೋದ ನಿಲ್ಲಿಸ್ಬಿಡ್ತೇನೆ, ಸ್ಟಾಪ್ ಮಾಡಿಬಿಡ್ತೇನೆ ಯೂಟ್ಯೂಬ ಅಂತಂದು ಅನಿಸ್ಬಿಡ್ತೈತ್ರಿ. ಪ್ಲೀಸ ಎಲ್ಲರೂ ನಮ್ಮ ವಿಡಿಯೋಸ ನೋಡಿರಿ. ಹಂಗೇನು ನಿಮ್ಗೇನಾರ ಅನ್ಸಿದ್ರೆ ಕಮೆಂಟ್ ಮಾಡಿರಿ. ನಾನು ನಿಮ್ಗೆ ಇನ್ನೂ ಜಾಸ್ತಿ ಕಾಮಿಡಿ ಮಾಡೋಕೆ ಪ್ರಯತ್ನ ಪಡ್ತೀನಿ ರೀ. ಪ್ಲೀಸ್ ನಮ್ಮ ಚಾನಲ್ಗೆ ಎಲ್ಲರೂ ಸಪೋರ್ಟ್ ಮಾಡಿರಿ. ಅದನ್ನಷ್ಟೇ ನಾನು ಕೇಳ್ಕೊಳಕ್ಕೆ ಇಷ್ಟಪಡ್ತೇನೆ ರೀ. ಪ್ಲೀಸ್ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಭಾಳ ಅಂದ್ರೆ ಭಾಳ ಕಷ್ಟಪಟ್ಕೊಂಡು ವಿಡಿಯೋ ಮಾಡಿರ್ತೀನಿ ರೀ. ಅಂದ್ರೆ ವ್ಯೂಸ್ ಆಗಲಿಲ್ಲ ಅಂದ್ರೆ ಭಾಳ ಅಂದ್ರೆ ಜಗ್ಗ ಅಂದ್ರೆ ಜಗ್ಗ ಬೇಜಾರಾಕೈತ್ರಿ. ಪ್ಲೀಸ್ ನಮ್ಮ ಉತ್ತರ ಕರ್ನಾಟಕ ಮಂದಿ ನನಗೆ ಸಪೋರ್ಟ್ ಮಾಡ್ತಾರ ಅಂತಂದು ಅನ್ಕೊಂಡೇನಿ ರೀ. ಪ್ಲೀಸ್ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಇವ ಕಾಲಿಂದ ಚುರುಕ್ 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 ಅಂತಂದು ಸುಡ್ತಾವೆ ಇವ. ಇವ ಅಲ್ಲವ, ನಾನು ಸೊಂತಿ ಬೀಜ ಮಾಡಿಸ್ಕೋಬೇಕ ಅಂತಂದು ಬಂದ್ರೆ ಇದೇನಪ್ಪ ಇದು ಜುಟ್ಲು ಕಟ್ಟಿ ಬರೋಬ್ಬರಿ ನಿದ್ದಿ ಹೊಡ್ಯಾಕತ್ತಲ್ಲ. ಹಾಂ, ಏನು ಮಾಡ್ಲಿಪ್ಪ ಈಗ ಎಬ್ಬಿಸ್ಲ ಹಂಗೆ ಹೇಳ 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 ಅಂತಂದೆ. ಹಾಂ, ಜುಟ್ಲು ಕಟ್ಟಿ ಇಂದ್ರವ ಇಂದ್ರಮ್ಮ ಇಂದ್ರವ ಹೋಗು ಅಲ್ಲ, ನಾನು ಇಲ್ಲೇ ಗುನು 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 ಇಂದ್ರವ ಜುಟ್ಲು ಕಟ್ಟಿ ಇಂದ್ರವ ಅಂದ್ರೆ ಅದಕ್ಕೇನೆ ಕಿವಿ ಕೇಳಿಸ್ತಾ ಅನ್ಕೊಂಡೇನೆ. ಆಗ ನೀನು ನೀನು ಹೋಗತ್ತಾಗ ಅಲ್ಲೇ ಮಗಲ್ದಾಗ ಇದ್ದೆ ಚೀರ್ತಾ ಚೀರಿದ್ರೆ ಅದಕ್ಕೆ ಕಿವಿ ಕೇಳಂಗಿಲ್ಲ. ಇನ್ನು ಇಷ್ಟು ದೂರ ನಿಂತು ಇಂದ್ರವ ಜುಟ್ಲು ಕಟ್ಟಿ ಅಂದ್ರೆ ಕೇಳಿಸ್ತವ ಅವನವಲೆ. ಹಾಂ, ಏನು ಮಾಡ್ಲಿಪ್ಪ ಹಂಗೆ ಎಬ್ಸ್ಲ ಹೋಗಿ ಎಲ್ಲೇ ಬೈಗೀತೈತ್ ನಾವ ಇವ ಮತ್ತೆ. ಹಾಂ, ನನ್ನ ಯಾಕೆ ಎಬ್ಸಿದಿಲೇ ಸರೋಜೆ ಅಂತಂದೆ. ಹಾಂ, ಏನು ಮಾಡಲಿ ಏನು ಮಾಡಲಿ ಏನು ಮಾಡಲಿ? ಹಾಂ, ಜುಟ್ಲು ಕಟ್ಟಿ ಇಂದ್ರವ ಇಂದ್ರಮ್ಮ ಇಂದ್ರವ ಹೋಗೋಣ ತಗ ಹೇಳವಲ್ದಪ್ಪ ಹೇಳವಲ್ದೆ. ಅಲ್ಲ, ಇದ್ರ ಕಣ್ಣಾಗ್ರ ಎಷ್ಟರ ನಿದ್ದಿದ್ದಾವು. ಆ ಮತ್ತ ಪಾಪ ಶಂಕರಮ್ಮರಿಗೆ ಅಂತತಿ ಎಷ್ಟು ಮಕ್ಕೊಂತಿದಿ, ಹೊರೆ ಮಾಡಂಗಿಲ್ಲ, ಬಕ್ಷಿ ಮಾಡಂಗಿಲ್ಲ, ಪಳಾಳ ಹಚ್ತಿದಿ, ಬರೇ ಗುರುಗು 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 ಏನ್ ನಿದ್ದಿ ಹೊಡ್ತಿದಿ, ಹಂಗ ಹಿಂಗ ಹಂಗ ಹಿಂಗ ಅಂತಂದ ಪಾಪ ಶಂಕರಮ್ಮರಿಗೆ ಚಲೋ ಮಾಡಿಬಿಟ್ಟದಪ್ಪ. ಈಗ ತಾನೇ ಮಕ್ಕೊಂಡು ಹಂಗ ಗುರುಗು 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 ನಿದ್ದೆ ಹೊಡ್ತಿದಿ ಪಾಪ ಆಕಿಗಂತ. ಮತ್ತೆ ಏ ಜುಟ್ಲು ಕಟೆ ಇಂದ್ರವೇ ಇಂದಮ್ಮ ಹೇಳವ ಹೇಳ, ಒಂದಿಟ ಸೊಂತಿ ಬೀಜ ಮಾಡ್ಕೊಡ. ಅವ ಅವ ಕೈಗೆ ಬರೋಬ್ಬರಿ ಅದೇ ಪಿನ ಇಲ್ಲ ಕುನ ಇಲ್ಲ ಅದ. ಹಾಂ, ಅದನ್ನ ಹಾಕಿ ಗಸ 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 ತಿಕ್ಕಿಲ್ಲ ಸಿಮೆಂಟಿಗೆ ತಿಕ್ಕಿ ಆಮೇಲೆ ಹಿಂದಾಗಡೆ ಸೊಂತಿ ಬೀಜ ಮಾಡುವ ನೀನು. ಅಯ್ವ ಕೇಟ ಹೊಲಸ್ ಕೈ ಇರ್ತಾವೆ. ಇಲ್ಲೇ ಒಂದು ಚರ್ಗಿ ಇಲ್ಲ ಒಂದು ಕೊಡ ನೀರು ತರ್ತಾನೆ, ದಬ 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 ಇಲ್ಲೇ ಸುರುತಾನೆ. ಇದು ಇದು ರೋಡ್ಗೆ ಸಿಮೆಂಟ್ ಹಾಕ್ಯಾರಲ್ಲ, ಅದಕ್ಕೆ ಗಸ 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 ತಿಕ್ಕ ಅಂದ್ರೆ ಕೈಯಿಂದ ಹೊಲಸ ಪಲ್ಸ ಎಲ್ಲ ಹೋಗತಿ. ಹಾಂ, ಏ ಇಂದ್ರಮ್ಮ ಇಂದ್ರಮ್ಮ ಹೇಳ ಹೇಳ, ನನಗೊಂದಿಟ್ಟ ಸೊಂತಿ ಬೀಜ ಮಾಡ್ಕೊಡೋಳೆ ನಿನ್ನವನು ನಿನಗೆ ಮಕ್ಕೊಂಡ. ಹೇಳ ಹೇಳ ತಡಿ, ತಿಳ್ತಾ ತಿಳ್ತೀನಿ ತಡಿ. ಪಾಪ ಆಕಿ ಇಂದ್ರ ಆಕಿ ಆಕಿ ಪಾಪ ಶಂಕರಮ್ಮರಿಗೆ ರಮ್ ರಮ್ಮ ಹೊಡಿತೈತಿ, ನೀರಿಲೇನ ಉಗ್ತತಿ, ಚರ್ಗಿನ ತರ್ತತಿ, ಕೊಡಾನ ತರ್ತತಿ. ಆ ತಡಿ, ರಾಮನ ಹೊಡ್ತಾ ಹೊಡೆದೆ ಮರಿಗೆ ನಿಂದಿರ್ತಾನೆ. ಆ ಹೆಂಗೈತಿ ಪಾಡಿರಿ ರಮ್ಮನ ತಲೆಗೆ ಹೊಡ್ತಾ ಹೊಡೆದೆ. ಇಲ್ಲೇ ಲಟ್ಟಿ ಕಂಬದ ಹತ್ರ ಆಡ್ಕೊಂತಾನೆ. ಆ ಆ ಜುಟ್ಲ ಕಟ್ಟಿಗೆ ಯಾರು ಹೇಳಕ್ ಹೋಗ್ಬೇಡ್ರಿ ಮತ್ತೆ, ಇಲ್ಲೇ ಆಡ್ಕೊಂಡಿರ್ತಾನೆ. ಅದೇ ಎದ್ದು ಕುಂದ್ರತ್ಲೆ ಹಂಗ ಹಿಂಗ ಬರ್ತಾನೆ ಮತ್ತೆ. ಆ ಹೆಂಗೈತೆ ಹೆಂಗೈತೆ ಅಡೀರಿ ಹೆಂಗೈತೆ ಹೋಗೋಣ ತಗ. ಜುಟ್ಟ ಕಟಿ ಜುಟ್ಲ ಕಟಿ ಜುಟ್ಲ ಇಂದ್ರವೇ ತಡಿ ಮಾಡ್ತಾನೆ ತಡಿ, ರಮ್ಮನ ಹೊಡಿತೀನಿ ತಡಿ. ಸರಕ್ ಎತ್ತನೆ ಎತ್ತ ಹೋಗೋಣ ತೆಗಿ ಹೋಗೋಣ ತೆಗಿ ಅದತಿ ದೇವನ ಮನೆ ತಡಿ, ಎದ್ದು ಕುಂದಿರ್ತದ ನೋಡೋಣ. ಏ ಜುಟ್ಲ ಕಟಿ ಇಂದ್ರವೇ ಇಂದ್ರವ ಹೇಳ ನಿನ್ನ ಅವನು ನಿನಗೆ ಹೇಳ. ಇಲ್ಲೇ ಸೊತ್ತಿ ಬೀಜ ಹಿಟ್ಟು ತಂದನಿ ಮಾಡ್ತತಿ ಅಂತಂದೆ. ಮಕ್ಕೊಂಡೆ ಗುರ್ಗ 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 ಗುರ್ಗೆ ನಿಧಿ ಹೊಡ್ಯಕತ್ರ ಬಿಡ್ತಾನೆ ನಾನು ಬಿಡ್ತಾನೆ. ಬರೋಬ್ಬರಿ ತೆಲಿಗೆ ಹೊಡ್ತಾ ಹೊಡೆದೆ ನೋಡ. ಹೇಳ ಹೇಳ ಅದೇ ಕುತ್ಕೊಂಡೆ ಸೊಂತಿ ಬೀಜ ಮಾಡಿ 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 ಒಣಾಕಿ ಒಣಗಿಸಿ ಕೊಡ್ಬಾದಿ ಹಂಗೆ ಮಕ್ಕೊಂಬಿಟ್ಟ. ಹೇಳ ಹೇಳ ಏ ಜುಟ್ಲ ಕಟ್ಟಿ ಹೇಳ ಹೇಳ್ತಂದ ನೋಡದೆ ಹಂಗ ರಮ್ಮನ ಹೊಡ್ತಾ ಹೊಡೆದ್ರೆ. ಯಾವ ಯಾವ್ದದೆ ರಮ್ಮನ ಹೊಡ್ತಾ ಹೊಡಿತೆ? ಆ ಯಾವ್ದದೆ ತಡಿ ಮಾಡ್ದನ್ ತಡಿ ಯಾವ್ದದೆ ಇವ ಯಾವ್ದದೆ ರಮ್ಮನ ಹೊಡ್ತಾ ಹೊಡೆದ ಏನು ಹೋತದೆ ಯಾವ್ದದೆ? ಇವ ಎಂತ ರಮ್ಮನ ಹೊಡಿತಾ ತೆಲಿಗೆ ಹಂಗ ಚಣಲ್ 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 ಅನ್ನಕತ್ತ ತಲಿ. ಇವ ಇವ ಕಲ್ಗಿಲಿಲ್ಲ ಹೊಡೆಗಿಡ್ದವನು ಯಾವಾರ ಹುಡ್ರಿ? ಆ ಏ ಯಾರ್ಲವ್ರಿ? ಇವ ಇವ ಹುಡ್ರು ಬಾರಿ ಇದವ ಇವ ಇಲ್ಲಂತೆ ನೋಡ, ಕಲೀಲಿ ಗಿಲೀಲಿ ಏನಾರ ಹೊಡೆದು ಗಿಡ್ದವ ಏನ ತಲೆಗೆ? ಆ ತೆಲಿಗೆ ಹೊಡೆದವ ನೋಡು. ಅಲ್ಲ ಎರಡು ಜುಟ್ಲದವು ತಲೆಯಾಗ, ಕಬರ ಒಬ್ರು ಇರಕಿಲ್ಲ ಹುಡ್ರಿಗೆ. ಆ ವಾತ ಎರಡು ಜುಟ್ಲ ಇದ್ರೆ ಏನು ಯಾರು ಹೊಡಿಬಾರ್ದು ಅನ್ನತ್ನೆ? ಆ ಹೊಡಿಬೇಡ ಅನ್ನೋದ ಐತೆ. ಆ ಇವನವಲ್ಲೇ ಈ ಮುದುಕಿರ ಐತ್ವಾ ಇದೆ ಜಾಗ ಇದು ಮಾಡ್ತೈತೆ ಇವ. ಅಲ್ಲ ಎರಡು ಜುಟ್ಲ ಇದ್ರೆ ಏನೈತೆ, ಯಾವ್ರ ಹುಡ್ರು ಹೊಡಿಬಾರ್ದು ತೆಲಿಗೆ ಅನ್ನೋದೈತ್ನೆ. ನಾನ್ತ್ರಿ ಬರ ತೆಲಿಗೆ ಕುಡ್ತಾ ಕುಟ್ಟಿ ಬಿಡ್ತಿದ್ದೆ ನೋಡ. ಹುಡುಗಿ ಹುಡುಗರು ಏನಾರ ಆಗಿದ್ರೆ ಹೋಗೋಣ ತಗ ಕುಡ್ತಾ ಕುಟ್ಟಿ ಓಡೋಗ್ಬಿಡ್ತಿದ್ದೆ. ಜುಲಕಟಿ ಏನ ಏದು ನಿಂತೆ ತಡಿ ಮುಂದ್ಕತ್ರ ಹೊಕ್ಕನಿ. ಯಾವ ರಾದಿಗಿದವನು ಹುಡ್ರಲ್ಲಿ?
ಏ ಯಾರದಿಲ್ಲ ಅಲ್ಲಿ, ಯಾರಾದ್ರೆ ಕಲೀಲಿ ಹೊಡೆದಾರೆ? ಅವನವಲ್ಲೇ ಮಕ್ಕೊಂಡಕಿ ನೋಡ, ರಮ್ಮನ ಹೊಡೆದು ಕಲೀಲೆ ಹೊಡೆದು ಏನ ಎದರ್ಲೆ ಹೊಡೆದು ಓಡಿಗಿಡ್ ಹೋದ್ವ. ಆ ಮುದುಕಿ ಮಕ್ಕೊಂಡತೆ ಪಾ ಪಾಪ ಮುಕ್ಕೊಲ್ ಬಿಡು ಅನ್ನೋದಿಲ್ಲ. ಹುಡ್ರು ಜಾಗ ಕಾಡದವ ಇವ. ಇವ ರಮ್ಮನ ಹೊಡೆದು ನೋಡ ತಲೆಗೆ ಚಡಲ್ ಚಡಲ್ ಹೊಡ್ಯಾಕತ್ತ ತಲೆ. ಬರ್ಲಾ ಬರ್ರಿ ಈ ಕಡೆ ಬರ್ರಿ, ನಿಮ್ಮನೆ ಕಾಲ್ ಮುರಿದ ಕೈಯಾಗ ಕೊಡ್ತಾನೆ ಬರ್ರಿ. ಇತ್ತಾಗ ಬರ್ರಿ ಒಂದ್ ಈಟ ನಮ್ಮ ಮನೆ ಕಡೆ ಬರ್ರಿ, ನಿಮ್ಮ ಮನೆ ನಿಮ್ಮ ಬರ್ರಿ. ಹುಡ್ರಿಗೆ ಬೇಕಾದ ಜುಡ್ಲ ಕಾಟಿ ಅಲ್ಲಿ ಯಾವ ಹುಡ್ರು ಇಲ್ಲ ಏನಿಲ್ಲ, ಎಲ್ಲ ಸಾಲಿಗೆ ಹೋಗಿದ್ದಾವೆ. ಈ ಮುದುಕಿ ತಲೆಯಾಗ ಬುದ್ಧಿನೇ ಇಲ್ಲ ಇವ. ತಗ ಇವ ಎಂತ ರಮ್ಮನ ಹೊಡೆದ ಇವ, ಎಂತ ಚಂದ ನಿದ್ದೆ ಹತ್ತಿದ್ವ. ಆ ರಮ್ಮನ ಹೊಡ್ತಾ ಹೊಡೆದ ನಿದ್ದಿಯಿಂದ ಎಬ್ಸಬಿಟ್ಟು ನೋಡ ಇವ. ಸುಳು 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 ಗಾಳಿ ಬರಾಕತ್ತೈತೆ. ಇಲ್ಲೇ ಮುಕ್ಕೊಂಡ್ರ ಅಂತಂದು ಮುಕ್ಕೊಂಡ್ರೆ ಹುಡ್ರದೊಂದು ಕಾಟ ಇವ. ಅಲ್ಲೇ ಒಳಗೆ ಮುಕ್ಕೊಂಡ್ರೆ ಜಳದೊಂದು ಕಾಟ. ನೀರು ಹಂಗ ದಳ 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 ಮೈಯಾಗ ಹಂಗ ಇಳಿದ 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 ಮಾಡ್ತಾವ. ಆ ಇಲ್ಲಿ ಮಕ್ಕೊಂಡ್ರೆ ಹುಡ್ರ ಕಾಟ. ಅಯ್ಯವ ಎಂತ ರಮ್ಮನ ಹೊಡ್ತಾ ಹೊಡೆದು ಓಡ್ಗಿಡ್ ಹೋದ್ವ ಏನ. ಬರ್ಲಾ ಬರ್ರಿ ಬರ್ರಿ ಈ ಕಡೆ ಬರ್ರಿ, ನಮ್ಮ ಮನೆ ಕಡೆ ಬರ್ರಿ, ನೀವು ಮಾಡ್ತಾನೆ ನಿಮ್ಮನೆ. ಇವ ಏನು ಗುಮ್ಮಟಿ ಗಿಮಟಿ ಅತಿ ಇತ್ತ ಏನವ ತಲೆಗೆ ರಮ್ಮನ ಹೊಡೆದ ಇವ. ಇವ ಇವ ಜುಟ್ಲಾರ ಬಿಚ್ಚಿ ಒಂದಿಟ್ಟು ತಲೆಯರ ಬಾಸ್ತಾಳ ಏನು ಮಾಡ್ತಾಳ ನಮ್ಮ ಶಂಕ್ರಿ. ಶಂಕ್ರಮ್ಮ ಶಂಕ್ರವ ವಾ ಕಾಲೇನು ಚುರುಕ್ ಪರ್ಕ್ ಚುರುಕ್ ಪರ್ಕ್ ಅನ್ನಕತ್ವ ಇವ. ಆ ಅಯ್ಯೋ ಇವ ಚುರುಕು ಚುರುಕು ಅನ್ನಕತ್ವ ಇವ. ಯವ್ವ ಈಗ ಒಂದಿಟ್ಟು ಸಮಾಧಾನ ಆತ ಇವ. ಏನೇವ ರೋಡ್ ಬೆಂಕಿ ಆಗೈತಿ ಹಂಗ, ಬುಡ್ದಾಗ ಯಾರ ಬೆಂಕಿ ಗಿಂಕಿ ಕಾಸಾಕತ್ತಾರ ಅಂತಂದ ಅಂದಿರ್ಬೇಕ. ಅಷ್ಟು ಬೆಂಕಿ ಆಗೈತಿ ನೋಡ ಇವ. ಬಿಸಿಲು ರಣ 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 ಅಂತತೆ ಇವ. ಹೊರಗಿರಗ ಅನ್ನ ಮನಕ ಅನ್ನ ಮಾಡ ಗಿಡಕ್ಕಿಟ್ರೆ ಆ ಇಲ್ಲೇ ಕುದ್ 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 ಹಾತಿಗಿತ್ತಿ ಹೋದ್ರು ಹೋತ ಅನ್ನ. ಆ ಅಂತ ಬಿಸಿಲ ಇವ. ಆತ ಕಾಲ ಚುರುಕ್ ಪರ್ಕಂದಾಗ ಹಾರಿ ಯಾಕೆ ಬರ್ಬಾರ್ದು ಕಟ್ಟಿ ಮ್ಯಾಗ. ಹೋಗ ಹೋಗ ನಿಂತು ಹೋಗ, ಏ ಜುಡ್ಲ ಕಟ್ಟೆ ಹೋಗ, ರೋಡ್ನಾಗ ನಿಂತು ಹೋಗ. ಏನ್ ದೊಡ್ಡ ಈಕಿ ಪೊಲೀಸ್ ಈಕಿ, ಏ ದೊಡ್ಡ ಡಾನ್ ಈಕಿ ಹೊಡ್ಯಾಕ ಹೋಗ್ಯಾಳ ಹುಡ್ರಿಗೆ. ಕಾಲ ಹೆಂಗ ಸುಟ್ಟ ಚುರುಕ್ ಚುರುಕ್ ಅಂದ ನೋಡೆ, ಓಡಿ ಹೆಂಗ್ ಬಂದಿ. ಆ ಅವನ ಒಲೆ ಜಗ್ಗ ನಗಸ್ತತ್ವ ಇವ ಮುದುಕಿ. ಆತಾಗ ಎದ್ದು ನಿಂತತ್ನೆ ಹಿಂಗಾಶ್ ಬರ್ತಂತಡಿ, ಮರ ಹಿಡ್ಕೊಂಡೆ ಹಿಂಗಾಶ್ ಬರ್ತಾನೆ. ಆಗ ನೋಡೋಣ ಏನಂತತೆ ಏನ. ಈಗ ನಿದ್ದೆ ಬರಾಕತ್ತವ. ಇನ್ನ ಒಂದ್ ಚಟಾಕ ಸೊಂತಿ ಬಿಸಿ ಹಿಟ್ಟೈತಿ, ಅದು ಮಾಡೋದ್ರಾಗ ಮುಗ್ದ ಹೋತಕತಿ. ಹಾಂ ಹೋಗೋಣ ತಾಗ ಏನು ಮಾಡ್ಲಪ್ಪ, ಈ ಮುದುಕಿ ಕೈಯಾಗ ಕೊಟ್ಟ ಆರಾಮ ಒಳಗೆ ಹೋಗಿ ಚೆನ್ನಿ ಕುಟ್ಟ ಮಾತಾಡ್ಕೊಂತ ಕುಂತ ಬಿಡ್ತಾನೆ. ಇಲ್ಲಾಂದ್ರೆ ಅಲ್ಲೇ ಒಂದು ಜಂಪ ನಿದ್ದೆ ಹೊಡೆದ್ರು ಹೊಡೆದ ಬಂದ್ಬಿಡ್ತಾನೆ ಹೊರಗೆ. ಇಲ್ಲೇ ಮಾಡ ಮುದುಕಿ, ನೀನು ಇಲ್ಲೇ ಮಾಡ್ಕೊಂತ ಕೂತ್ಕೋರ್ವ, ನಾನೇ ಅಲ್ಲೇ ಒಳಗೆ ಹೋಗಿ ಚೆನ್ನಿ ಕುಟ ಮಾಡ್ಕೊಂತ ಕೂತ್ಕೊಂತಾನೆ ಸೊಂತಿ ಬೀಜ ಅಂತಂದೆ. ಒಂದೇ ಒಂದೇ ಉಳ್ಳಿ ಹರ್ಕೊಂಡೆ ಒಳಗೆ ಹೋಗ್ತಾನೆ. ಇದು ಕೋಟೆ ಹಿಟ್ಟು ಇಲ್ಲೇ ಇಟ್ಟೋಕಣಿ, ಹಿಟ್ಟು ಹೊಟ್ಟೆ ಇಕ್ಕಿ ಹತ್ರ ಇಟ್ಟೋಕಣಿ, ನಾನು ಒಂದೇ ಉಳ್ಳಿ ತೊಗೊಂಡು ಹೋಗ್ಕಣಿ. ಹಾಗೆ ಅಲ್ಲೇ ಒಂದಿಟ್ಟು ಹೊತ್ತು ಮುಕ್ಕೊಂಡು ಎದ್ದು ಬಂದ್ಬಿಡ್ತಾನೆ. ಇದು ಒಟ್ಟು ಮಾಡಿರ್ತೈತಲ್ಲ, ಬರ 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 ಮಾಡ್ತತೆ ವಾಸವಂತಿ ಬೀಜ ಹಂಗೆ ಹರಿದ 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 ಹರಿದು ಹೋಗಿತಿರ್ತತಿ. ಹಾಂ ಓಟು ಇಲ್ಲೇ ಇಟ್ಟೋಕನ್ಪ ಒಲೆ ಒಲೆ.
ಯವ್ವ ಖಾಲಿ ಅಂತ ಸುಟ್ವ ಇವ ಇವ ಬಿಸಿಲಾರ ಬಿಸಿಲ ಎಲ್ಲಾರ ದಿವಸ ತಣ್ಣನು ಮಜ್ಜಿಗೆರ ಕುಡಿಬೇಕಂದ್ರೆ ಮೊಸರು ಐತಿಲ್ಲ ಇವ. ನಮ್ಮ ಚೆನ್ನಿ ಮಾಡಿ ಗಿಡೈತೆ ಏನಿಲ್ಲ. ಚೆನ್ನಮ್ಮ ಚೆನ್ನಮ್ಮ ಚೆನ್ನಮ್ಮ, ಒಂದು ಆಟೆ ಮಜ್ಜಿಗೆರ ಇದ್ರ ತೊಗೊಂಬರ ಒಂದೀಟ ಉಪ್ಪು ಹಾಕೊಂಡೆ ತಂಗಿ. ಯಾಕ ಕೆಟ್ಟ ಜ ಕಟ್ಟ ಜಳ ಹೊಡ್ಯಾಕತ್ತೈತಿವ ತಮರ ತಂಗಿ. ಚೆನ್ನಮ್ಮ ಐತಿ ನೇವ ಮಜ್ಜಿಗೆ ಅದಾವನ ಇಲ್ಲ? ಅದಾವ ಇಲ್ಲ ಬಿಡವ, ಇದಿದ್ರ ಕೊಡ್ತೈತೆ ನಮ್ಮ ಚೆನ್ನಮ್ಮ. ಕುಡಿಬೇ ತಣ್ಣಗಾಕತಿ ಹೊಟ್ಟೆ ಮಜ್ಜಿಗೆ ಕುಡಿ ಅಂತಂದೆ. ಹಾಂ ಇದ್ದಿರಕ್ಕಿಲ್ಲ ಬಿಡವ, ಏನು ಮಾಡ್ಲವ ಈಗ? ಒಂದಿಟ್ಟು ನಿಂಬೆ ಹಣ್ಣಿಂದ ಶರ್ಬತ್ತರ ಮಾಡಿಸ್ಕೊಂಡು ಕುಡಿಲ್ಲ. ಹಾಂ ನಮ್ಮ ಶಂಕರಿಗೆ ಹೇಳ್ತಾನ ತಡಿ. ಹಾಂ ಶಂಕರಮ್ಮ ಶಂಕರವ ಶಂಕರವ ಶಂಕರಮ್ಮ, ಓರ ಅಂತದ್ನ ನೋಡ ಇವ, ಓ ಅಂತದ್ನ ನೋಡ. ಅಲ್ಲ ನಮ್ಮ ಅಕ್ಕ ಕರಿಯಾಕತ್ತ ತಡಿಪ ಓ ಅಂದ್ರತೆ, ನೋಡಿ ಏನು ಕೇಳಿದ್ರತ ಅಂತಂದು ಅನ್ನಂಗಿಲ್ಲ ಅದೇ. ಆ ಒದ್ಕೊಂಡ್ರೆ ಒದ್ಕೊಲ್ ಬಿಡಿ, ಅಲ್ಲೇ ಒದರ್ತಿರ್ತತಿ ಅಂತಂದೆ. ಆರಾಮಾಗೆ ಎಲ್ಲರೂ ಹೋಗಿ ಮೂಲಿಗಿಲಾಗ ಮಕ್ಕೊಂಡಿದ್ದತಿ. ಹಾಂ.